ಇವತ್ತಿನ ಏನಂತಂದರೆ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಕರ್ನಾಟಕ ಸರ್ಕಾರ ವತಿಯಿಂದ ಸರ್ವೆ ನಡೆಸ್ತಾ ಇದ್ದಾರೆ. ಈ ಸರ್ವೆ ನಡೆಸೋದ್ರಿಂದ ಎಲ್ಲರೂ ಬಂದು ಭಾಗವಹಿಸಬೇಕು. ಈ ಭಾಗವಹಿಸೋದ್ರಿಂದ ನಮಗೆ ಏನು ಸೌಲಭ್ಯಗಳು ಸಿಗುತ್ತೆ, ಅದು ಹಕ್ಕುಗಳನ್ನ ಸಿಗುತ್ತೆ, ಅದ್ರ ಬಗ್ಗೆ ನಾವು ಅದನ್ನು ತಿಳ್ಕೊಬೇಕು. ಆಮೇಲೆ ನೀವು ಖಂಡಿತ ಎಲ್ಲರೂ ಬಂದು ಪ್ರೋತ್ಸಾಹಿಸ್ಬೇಕು. ಸರ್ವೆಯಿಂದ ನಿಮಗೆ ಯಾವುದೇ ಆದ ಮನ ಇದರಿಂದ ತೊಂದರೆ ಆಗಲ್ಲ, ಏನೇ ಆದರೂ ತೊಂದರೆ ಆಗಲ್ಲ. ದಯವಿಟ್ಟು ಎಲ್ಲ ಧೈರ್ಯವಾಗಿ ಬಂದು, ಧೈರ್ಯ ಬಂದು ಮಾತಾಡಿ, ಸರ್ವೆ ನಡೆಸ್ಕೊಡಿ. ಇದೇ 45 ಡೇಸು ನಡೆಯುತ್ತೆ ಸರ್ವೆ. ಎಲ್ಲ ಡಿಸ್ಟಿಕ್ಕು ಹಾಸ್ಪಿಟಲ್ಲು, ತಾಲೂಕು ಹಾಸ್ಪಿಟ್ಲು, ಆಮೇಲೆ ಜಿಲ್ಲಾ ಹಾಸ್ಪಿಟಲಲ್ಲಿ ಸರ್ವೆ ನಡೆಯುತ್ತೆ. ಬಂದು ಎಲ್ಲ ಪ್ರೋತ್ಸಾಹಿಸ್ಬೇಕು. ಮತ್ತು ಇನ್ನೊಂದು ಏನಂತಂದರೆ, ದಯವಿಟ್ಟು ಯಾರೇ ಅಲ್ಲಿ ಯಾರು ಸಂಕೋಚ ಪಡ್ದೇ, ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲ ಅದರಿಂದ ಸಂಕೋಚ ಬಂದರೆ ಧೈರ್ಯವಾಗಿ ಬಂದು ನೀವು ಸರ್ವೆನ ನಡೆಸ್ಕೊಡಿ. ಸರ್ವೆಗೆ ಬಂದು ನೀವು ಅಲ್ಲಿ ಬಂದು ನಿಮಗೆ ಏನು ಕೇಳಿಬಿಡ್ತಾರೋ ಏನು ಬಿಡ್ತಾರೋ ಅದೆಲ್ಲ ಏನೂ ಇರಲ್ಲ, ಎಲ್ಲ ಗುಪ್ತವಾಗೇ ಇರುತ್ತೆ. ನಮ್ಗೆ ಅವರೇನೇ ಪ್ರಶ್ನೆ ಕೇಳಿದ್ರು ಅದು ಗುಪ್ತವಾಗೇ ಇರುತ್ತೆ. ಅದರಿಂದ ನಿಮಗೆ ಏನೂ ಪ್ರಾಬ್ಲಮ್ಮು ಆಗಲ್ಲ, ಏನಿಲ್ಲ. ಅಂಥ ಪ್ರಶ್ನೆಗಳು ಏನೂ ಕೇಳಲ್ಲ, ಎಲ್ಲ ನಮ್ಮ ಅನುಗುಣವಾಗಿ ನಮ್ಮ ಸ್ವಯೋಜಿತವಾದ ಪ್ರಶ್ನೆಗಳನ್ನ ಮಾತ್ರ ಕೇಳ್ತಾರೆ. ಅದನ್ನು ಬಂದು ನೀವು ಪ್ರೋತ್ಸಾಹಿಸಿ. ಯಾಕೆ ಅಂದರೆ ಮುಂಬರುವ ಸರ್ಕಾರದಿಂದ ನಮಗೆ ಸೌಲಭ್ಯಗಳು ಬೇಕು, ನಮ್ಮ ಹಕ್ಕುಗಳನ್ನ ನಾವು ಪಡ್ಕೊಬೇಕು ಅಂತಂದರೆ ನೀವು ಸರ್ವೆಗೆ ಭಾಗವಹಿಸಲೇಬೇಕು. ಮುಂಬರುವ ದಿನಗಳಲ್ಲಿ ನಮಗೆ ಬರುವ ಸೌಲಭ್ಯಗಳು ಯಾವುದೂ ಸಿಗುವುದಿಲ್ಲ. ಅದರಿಂದ ದಯವಿಟ್ಟು ಎಲ್ಲ ಬಂದು ನಮಗೆ ಈ ಸರ್ವೆಗೆ ಭಾಗವಹಿಸಿ ಮತ್ತು ಪ್ರೋತ್ಸಾಹಿಸಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೆಪ್ಟೆಂಬರ್ 15, 2025ರಂದು ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವರ ಮೂಲ ಹಂತದ ಸಮೀಕ್ಷೆ ಆರಂಭವಾಗಲಿದೆ. ಸಮೀಕ್ಷೆ 45 ದಿನಗಳ ಕಾಲ ನಡೆಯಲಿದ್ದು, ತಮಗೆ ಸಮೀಪವಿರುವ ತಾಲೂಕು ಆಸ್ಪತ್ರೆ ಅಥವಾ ಜಿಲ್ಲಾಸ್ಪತ್ರೆಗಳಿಗೆ ಭೇಟಿ ನೀಡಿ.